yelahanka ದಲ್ಲಿ ಮನೆಗೆ ನುಗ್ಗಿ ಒಂದು ಕೋಟಿ ಐವತ್ತು ಲಕ್ಷ ರಾಬರಿ ಮಾಡಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮನೆಯಲ್ಲಿ ಹಣ ಇರುವ ಬಗ್ಗೆ ಮಾಹಿತಿ ಕೊಟ್ಟಿದ್ಯಾರು ಅನ್ನೋ ಪ್ರಶ್ನೆ ಈಗ ಎದುರಾಗ್ತಾ ಇದೆ. ಹಣ ಇರುವ ಬಗ್ಗೆ ಮಾಹಿತಿ ಕೊಟ್ಟಿದ್ಯಾರು ಹಾಗಾದ್ರೆ? ಆರೋಪಿಗಳನ್ನ ವಿಚಾರಣೆ ಮಾಡುವಾಗ ಸ್ಫೋಟಕ ಮಾಹಿತಿಗಳು ಲಭ್ಯವಾಗಿದ್ದಾವೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರು ಜನರ ಅಧಿ ಆರೋಪಿಗಳನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಆಂಧ್ರದ ಮದನಪಲ್ಲಿಯಲ್ಲಿ ಆರು ಜನ ಆರೋಪಿಗಳನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಜಗನ್ಮೋಹನ್ ಗೌಡ, ರಾಜೇಂದ್ರ ಮನೋತ್, ಶಂಕರ್, ಶ್ರೀನಿವಾಸ್, ಕಿರಣ್ ಜೈನ್, ಹೇಮಂತ್ ಜೈನ್ ಬಂಧಿತ ಆರೋಪಿಗಳು. ಒಂದೂವರೆ ಕೋಟಿ ಹಣದಲ್ಲಿ ನಾಲ್ಕು ಜನ ಹಂಚಿಕೊಂಡಿದ್ರು ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಇನ್ನು ಆರೋಪಿಗಳ ಬಳಿಯಲ್ಲಿ ಹಂತ ಹಂತವಾಗಿ ಒಂದು ಪಾಯಿಂಟ್ ಎರಡು ಏಳು ಕೋಟಿ ಹಣ ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಆರೋಪಿಗಳಿಂದ ಒಂದು ಇನೋವಾ ಕಾರು, ಒಂದು ಓಮಿನಿ ಕಾರು ಕೂಡ ವಶಕ್ಕೆ ಪಡ್ಕೊಂಡಿದ್ದಾರೆ. ಕಾರಿನ ನಕಲಿ ನಂಬರ್ ಪ್ಲೇಟ್ ಕೂಡ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ. ಯಲಹಂಕ ಪೊಲೀಸ್ ಠಾಣೆಯಲ್ಲಿ ಈ ಬಗ್ಗೆ ಪ್ರಕರಣ ದಾಖಲಾಗಿದೆ. ಯಲಹಂಕ ಪೊಲೀಸರು ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಪ್ರಕರಣ ದಾಖಲು ಮಾಡಿಕೊಂಡು ಈಗ ತನಿಖೆ ಮುಂದುವರಿಸ್ತಾ ಇದ್ದಾರೆ. ಇನ್ನು ಪ್ರಮುಖವಾಗಿ ಇಲ್ಲಿ ಎದುರಾಗ್ತಾ ಇರುವಂತಹ ಪ್ರಶ್ನೆ, ಎಷ್ಟೊಂದು ಹಣ ಮನೆಯಲ್ಲಿ ಇರುವಂತದ್ದನ್ನ ಮಾಹಿತಿ ಕೊಟ್ಟಿದ್ಯಾರು ಇವರಿಗೆ? ಅದೇ ರೀತಿಯಾಗಿ ಈ ರಾಬರಿ ಮಾಡೋದಕ್ಕೆ ಆರೋಪಿಗಳು ಪ್ಲಾನ್ ಮಾಡಿಕೊಂಡಿದ್ದು ಹೇಗೆ? ಈ ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ಪ್ರಶ್ನೆಗಳು ಎದುರಾಗ್ತಾ ಇದೆ. ಇದೀಗ ಒಟ್ಟು ಆರು ಜನರನ್ನ ಅರೆಸ್ಟ್ ಮಾಡಿರುವಂತಹ ಪೊಲೀಸ್ ಅಧಿಕಾರಿಗಳು ಆರು ಜನರನ್ನ ತಮ್ಮದೇ ಭಾಷೆಯಲ್ಲಿ ವಿಚಾರಣೆ ಮಾಡಿದ್ದಾರೆ. ವಿಚಾರಣೆ ಮಾಡಿದಾಗ ರಾಬರಿ ಮಾಡಿರುವಂಥದ್ದು ಜೊತೆಗೆ ರಾಬರಿ ಮಾಡಿರುವಂತಹ ಹಣ ಏನಿದೆ ಅದರಲ್ಲಿ ಒಂದು ಪಾಯಿಂಟ್ ಎರಡು ಏಳು ಕೋಟಿ ಹಣ ಈಗಾಗಲೇ ಕೊಟ್ಟಿದ್ದಾರೆ. ಆದರೆ ಮಾಹಿತಿ ಕೊಟ್ಟಿರುವ ಬಗ್ಗೆ ಸ್ಫೋಟಕ ಮಾಹಿತಿಗಳು ಲಭ್ಯವಾಗಿದೆ. ರಾಬರಿ ಮಾಡೋದಕ್ಕೆ ಪ್ಲಾನ್ ಮಾಡಿದ್ದು ಬಹಳಷ್ಟು ಇಂಟ್ರೆಸ್ಟಿಂಗ್ ಆಗಿದೆ. ಹಿಂದೆ ಗಿರಿರಾಜ್ ಮನೆಯಲ್ಲಿ ಡ್ರೈವರ್ ಆಗಿದ್ದವನಿಂದಲೇ ಈ ಪ್ಲಾನ್ ಮಾಡಲಾಗಿತ್ತು ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಕೆಲಸ ಬಿಟ್ಟು ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡ್ತಾ ಇದ್ದ ಶಂಕರ್, ಅಂದ್ರೆ ಕಾರಿನ ಒಂದು ಬಿಸ್ನೆಸ್ ಬಿಟ್ಟು, ಡ್ರೈವರ್ ಬಿಸ್ನೆಸ್ ಬಿಟ್ಟು ಆತ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡೋದಕ್ಕೆ ಆರಂಭ ಮಾಡ್ತಾನೆ. ಈ ವೇಳೆ ಜಗನ್ಮೋಹನ್ ಗೌಡ, ರಾಜೇಂದ್ರ ಮನೋತ್ ಪರಿಚಯ ಆಗತ್ತೆ. ಅವರಿಬ್ಬರಿಗೂ ಗಿರಿರಾಜು ಮನೆಯಲ್ಲಿ ಹಣ ಇರುವ ಬಗ್ಗೆ ಶಂಕರ್ ಹೇಳಿರ್ತಾರೆ. ಆನಂತರ ಒಂದು ನಕಲಿ ಎ ಸಿ ಬಿ ಅಧಿಕಾರಿಗಳ ರೇಡ್ ಮಾಡುವಂತಹ ಪ್ಲಾನ್ ರೆಡಿಯಾಗತ್ತೆ. ರಾಬರಿಗೆ ಇನ್ನೂ ಇಬ್ಬರನ್ನ ಸೇರಿಸ್ಕೊಂಡಿದ್ರು. ಅಂದ್ರೆ ಎ ಸಿ ಬಿ ಅಧಿಕಾರಿಗಳ ಒಂದು ಆ ತಂಡ ಕಟ್ಕೊಂಡು ದಾಳಿ ಮಾಡೋದಕ್ಕೆ ಪ್ಲಾನ್ ಮಾಡ್ಕೊಂಡಿದ್ರು. ರಾಬರಿ ಮಾಡೋದಕ್ಕೆ ಇನ್ನೂ ಇಬ್ಬರನ್ನ ಸೇರಿಸ್ಕೊಂಡಿದ್ರು. ರಾಜೇಂದ್ರ ಮನೋತ್ ನಕಲಿ ಅಧಿಕಾರಿಗಳನ್ನಾಗಿ ಹೇಮಂತ್ ಜೈನ್, ಕಿರಣ್ ಜೈನ್ ಈ ಇಬ್ಬರನ್ನ ನೇಮಿಸಿದ್ರು. ಇನ್ನು ರಾಜೇಂದ್ರ ತನ್ನ ಸ್ನೇಹಿತನ ಇನೋವಾ ಕಾರ್ ತೆಗೆದುಕೊಂಡು ಬಂದಿದ್ದ. ಅಂದ್ರೆ ತನ್ನ ಫ್ರೆಂಡ್ ಏನಿದ್ದಾನೆ ಆತನ ಒಂದು ಇನೋವಾ ಕಾರ್ ತೆಗೆದುಕೊಂಡು ಬಂದು ಈ ರಾಬರಿ ಮಾಡೋದಕ್ಕೆ ಹೆಲ್ಪ್ ಮಾಡ್ತಾನೆ. ಅದಾದ ಬಳಿಕ ಸರ್ಕಾರಿ ಅಧಿಕಾರಿಗಳು ಅಂತ ಗಿರಿರಾಜ್ ಮನೆಗೆ ನುಗ್ಗಿರ್ತಾರೆ. ನಿಮ್ಮ ಮನೆಯಲ್ಲಿ ಕ್ಯಾಶ್ ಇದೆ, ಚೆಕ್ ಮಾಡಬೇಕು ಅಂತ ಮನೆ ಒಳಗೆ ನುಗ್ಗಿ ಬಂದಿದ್ದಾರೆ.
ಅಧಿಕಾರಿಗಳಿದ್ದಾರೆ, ಚೆಕ್ ಮಾಡಲಿ ಅಂತ ಕುಟುಂಬಸ್ಥರು ಕೂಡ ಸುಮ್ಮನೆ ಇದ್ರು. ಆದ್ರೆ ಮನೆ ಮಾಲೀಕ ಪ್ರೊಫೆಸರ್ ಗಿರಿರಾಜ್ ಇಲ್ಲದ ಸಂದರ್ಭದಲ್ಲಿ ಮನೆಗೆ ನುಗ್ಗಿದ್ರು. ಹೆಂಗಸರಿಗೆ ಆವಾಜ್ ಹಾಕಿ ಹೆದರಿಸಿದ್ದಾರೆ. ಗಿರಿರಾಜ್ ತಂದೆಯನ್ನ ವಾಶ್ರೂಮ್ನಲ್ಲಿ ಲಾಕ್ ಮಾಡಿ ಹದಿನೈದು ನಿಮಿಷದಲ್ಲಿ ಒಂದು ಕೋಟಿ ಐವತ್ತು ಲಕ್ಷ ನಗದು ರಾಬರಿ ಮಾಡಿರ್ತಾರೆ. ಘಟನೆ ಬಳಿಕ ಕೇಸ್ ಕೂಡ ದಾಖಲಾಗಿತ್ತು. ಕೇಸ್ ಹಾಕಿಕೊಂಡ ಪೊಲೀಸ್ ಅಧಿಕಾರಿಗಳು ಯಲಹಂಕ ಪೊಲೀಸರು ವಿಚಾರಣೆಗೆ ಬಂದಿದ್ರು. ಇನೋವಾ ಕಾರು ಕೂಡ ಪತ್ತೆಯಾಗಿತ್ತು. ನಂತರ ಕಾರು ಫಾಲೋ ಮಾಡಿ ಸಿಸಿಟಿವಿ ಕ್ಯಾಮೆರಾಗಳ ಪರಿಶೀಲನೆ ಕೂಡ ನಡೆದಿತ್ತು. ಇದೇ ವೇಳೆ ಕಾರಿನ ನಂಬರ್ ಕೂಡ ಬದಲಾವಣೆ ಮಾಡಿದ್ದು ಪತ್ತೆಯಾಗಿದೆ. ಕೊನೆಗೆ ಬೆಂಗಳೂರಿನ ವಿಜಯನಗರ, ದೊಮ್ಮಲೂರು, ಸಂಜಯನಗರ, ರಾಮಮೂರ್ತಿ ನಗರ ಇದೆಲ್ಲ ಕಡೆಗಳಲ್ಲೂ ಕೂಡ ಇವರು ಸುತ್ತಿರುವಂಥದ್ದು ಪೊಲೀಸರಿಗೆ ಪತ್ತೆಯಾಗತ್ತೆ. ಕೊನೆಗೆ ಆಂಧ್ರದ ಮದನಪಲ್ಲಿಯಲ್ಲಿ ಆರೋಪಿಗಳನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ತಮ್ಮದೇ ಒಂದು ರೀ ಶೈಲಿಯಲ್ಲಿ ಅವರನ್ನ ವಿಚಾರಣೆ ಮಾಡಿದಾಗ ರಾಬರಿಗೆ ಸಂಬಂಧಪಟ್ಟಂತೆ, ಪ್ಲಾನಿಂಗ್ ಸಂಬಂಧಪಟ್ಟಂತೆ, ಎಲ್ಲಾ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಈಗ ಬಾಯಿ ಬಿಟ್ಟಿದ್ದಾರೆ.